ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Today's class will discuss about ಕ್ಷ. ಏನಿದು ಕ್ಷ ಒತ್ತಕ್ಷರ ಪದದ ಪದಗಳು. ಓಕೆ, ಯಾವುದೆಲ್ಲ ಇನ್ಕ್ಲೂಡ್ ಆಗಿದೆ ಕ್ಷ ಒತ್ತಕ್ಷರಗಳು ಇನ್ಕ್ಲೂಡ್ ಆಗಿರುವಂತಹ ಆ, ನಾವು ಶಬ್ದಗಳು ಪದಗಳ ಬಗ್ಗೆ ತಿಳಿದುಕೊಳ್ಳುವ ಪದಗಳು. Yes, the first one is ಈಸಿಯಾಗಿ ಹೇಳ್ಕೊಡ್ತೇನೆ ನಿಮಗೆ ಯಾವ ಥರ ಓದುದು ಅಂತ. ಆ ಕ ಅಂಡರ್ that ಇದು ಯಾವುದು ಕಾನ್ಸೋನೆಂಟ್ ಆಗಿರ್ತದೆ? ಶ ಕಾನ್ಸೋನೆಂಟ್, ರೈಟ್? ಅಕ್ಷರ, ಕ ಅಂಡರ್ that ಶ, ಸೊ ಕ್ಷ ಆಗ್ತದೆ, ಅಕ್ಷರ. ಓಕೆ, ಅಕ್ಷರ. ಅಕ್ಷರ ಅಂದ್ರೇನು? ಲೆಟರ್ಸ್, ಲೆಟರ್ಸ್, ಅಕ್ಷರ. ಸೆಕೆಂಡ್ ಒನ್ is ಕ್ಷಣಿಕ. ಕ್ಷ ಣಿ ಕ, ಇದು ಕ್ಷ ಅಕ್ಷರ ಅಲ್ವಾ? ಇದು ನೋಡಿ ಕ್ಷ ಅಕ್ಷರ, ರೈಟ್? ಸೊ ಅಕ್ಷರ, ಕ್ಷಣಿಕ. ಓಕೆ, ಕ್ಷಣಿಕ ಅಂದ್ರೇನು? Not permanent, temporary. Okay, temporary, temporary, temporary. Sorry, ಇಲ್ಲಿ ಬರಿತೇನೆ. ಕ್ಷ ಣಿ ಕ, ಕ್ಷಣಿಕ. Yes, the third one is ಕ್ಷಣ. ಕ್ಷ ಣ, ಕ್ಷಣ. ಕ್ಷಣ ಅಂದ್ರೆ ಮೊಮೆಂಟ್. ಏನಿದು? ಕ್ಷಣ, ಮೊಮೆಂಟ್. ಫೋರ್ತ್ ಒನ್ is lakh. Lakh ಅಂದ್ರೇನು? Lakh. Lakh, lakh, L A C K, lakhs, lakh. Fifth one is ಶಿಕ್ಷಕ. ಶಿಕ್ಷಕ, ಶಿ ಕ್ಷ ಕ, ಶಿಕ್ಷಕ. ಶಿಕ್ಷಕ ಅಂದ್ರೆ ಮೇಲ್ ಟೀಚರ್. ಓಕೆ, ಫಿಮೇಲ್ ಟೀಚರಿಗೆ ನಾವು ಶಿಕ್ಷಕಿ ಅಂತೀವಿ. ಓಕೆ, ನಾನು ಟೀಚರ್ ಅಂತ ಮೆನ್ಷನ್ ಮಾಡಿದ್ದೇನೆ. Here there is I mention teacher only. Male teacher is called ಶಿಕ್ಷಕ, ಫಿಮೇಲ್ ಟೀಚರ್ is called ಶಿಕ್ಷಕಿ. ಎಸ್, ಸಿ ಪ್ರಾಪರ್ಲಿ. ಅಕ್ಷರ, ಕ್ಷಣಿಕ, ಕ್ಷಣ, ಲಕ್ಷ, ಶಿಕ್ಷಕ. ಅಕ್ಷರ, ಕ್ಷಣಿಕ, ಕ್ಷಣ, ಲಕ್ಷ, ಶಿಕ್ಷಕ. ಈ ತ್ರ ಅಕ್ಷರ ಬರುವಂಥದ್ದನ್ನು ನಾನು ಸಪ್ರೇಟ್ ಆಗಿ ವಿಡಿಯೋ ಮಾಡಿದ್ದೇನೆ. ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೆಕ್ ಮಾಡ್ಕೊಳ್ಬೋದು ಇದರ ಲಿಂಕನ್ನು. ತ್ರ ಅಕ್ಷರ ಬರುವಂಥದ್ದು, ಫಾರ್ ಎಕ್ಸಾಂಪಲ್ ನಕ್ಷತ್ರ, ಆ ಥರ ನಾನು ಸುಮಾರು ವರ್ಡ್ಸ್ಗಳನ್ನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿ ನಾನು ಯೂಟ್ಯೂಬ್ ಚಾನಲ್ ನಾನು ಅಪ್ಲೋಡ್ ಮಾಡಿ ಆಗಿದೆ ಆಲ್ರೆಡಿ. ಅದರ ಲಿಂಕನ್ನು ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೆಕ್ ಮಾಡ್ಕೊಳ್ಬೋದು. You have to check tra consonant, how to read the words. You can check in description box for the link and click that and learn properly. Yes, ನಾವು ಅಕ್ಷರ, ಕ್ಷಣಿಕ, ಕ್ಷಣ, ಲಕ್ಷ, ಶಿಕ್ಷಕ. Next five words. Yes, next five words is ಕ್ಷ ಮೇ ಕ್ಯಾರೆಕ್ಟರ್. ಏನಿದು? ಕ್ಷಮೆ. ಕ್ಷಮೆ ಅಂದರೆ forgiveness. Forgiveness. Seventh one, the ಕ್ಷಿ ಣ, ದಕ್ಷಿಣ. ದಕ್ಷಿಣ, ದಕ್ಷಿಣ ಅಂದ್ರೇನು? ಸೌತ್ ಡೈರೆಕ್ಷನ್, ಸೌತ್ ಗೊತ್ತಲ್ವಾ? ಎಸ್. ಏಯ್ತ್ ಒನ್, ರಕ್ಷಕ. ರಕ್ಷಕ. ನಿಮಗೆ ಸುಲಭ ಆಗಲಿ ಅಂತ ನಾನು ಈ ಥರ ಕೂಡ ಬರ್ತಾ ಇದ್ದೇನೆ. R A K S H Raksha A K A, ರಕ್ಷಕ. ರಕ್ಷಕ ಅಂದರೆ ಪ್ರೊಟೆಕ್ಟರ್. ನಿಮ್ಮನ್ನು ಯಾರಾದರೂ ಸೇವ್ ಮಾಡ್ತಿದ್ದಾರೆ ಅಂದರೆ ಅದು ರಕ್ಷಕ. ನೈನ್ತ್ ಒನ್, ಪಕ್ಷಿ. ಇಲ್ಲಿ ನೋಡಿ, ಇಲ್ಲಿ ಕೀ ಅಕ್ಷರ ಬಂತು, ಅಂಡರ್ that Shah consonant ಬಂತು. ಸೊ ಇದನ್ನು ರೀಡ್ ಮಾಡೋದು ಪಕ್ಷಿ. ಕ್ಷಿ ಅಂದ್ರೆ ಕೀ ಆಯ್ತಲ್ವಾ ಇದು ಇದು ಕೀ, ಅಂಡರ್ that Shah ಅಂದ್ರೆ ಕ್ಷಿ. ಓಕೆ, ಪಕ್ಷಿ. ಪಕ್ಷಿ ಮೀನ್ಸ್ ಬರ್ಡ್. ಪಕ್ಷಿಗಳು ಮೀನ್ಸ್ ಬರ್ಡ್ಸ್. ಬರ್ಡ್ ಸಿಂಗಲ್, ಪಕ್ಷಿ. ನೆಕ್ಸ್ಟ್ ಶಿಕ್ಷೆ. ನೋಡಿ, ಶಿ ಬರ್ದೆ, ಇಲ್ಲಿ ಕೆ ಬರ್ದೆ, ಅಂಡರ್ that Shah consonant. ಶಿಕ್ಷೆ, ಎ ಪ್ರೊನೌನ್ಸಿಯೇಷನ್ ಬಂತು. ಶಿಕ್ಷೆ. ಇಲ್ಲಿ ಪಕ್ಷಿ, ಇದು ಶಿಕ್ಷೆ. ಶಿಕ್ಷೆ ಅಂದ್ರೇನು? ಶಿಕ್ಷೆ ಅಂದ್ರೆ ಪನಿಷ್ಮೆಂಟ್.
ಪನಿಷ್ಮೆಂಟ್, ಶಿಕ್ಷೆ, ಪನಿಷ್ಮೆಂಟ್. ನೋಡ್ತಾ ಹೋಗಿ. ಕ್ಷಮೆ, ಫಾರ್ಗಿವ್ನೆಸ್, ದಕ್ಷಿಣ, ಸೌತ್, ರಕ್ಷಕ, ಪ್ರೊಟೆಕ್ಟರ್, ಪಕ್ಷಿ, ಬರ್ಡ್, ಶಿಕ್ಷೆ, ಪನಿಷ್ಮೆಂಟ್. ಜನರಲ್ ಯೂಸ್ ಇರುವಂಥ ವರ್ಡ್ಸ್ ಇದು, ಇಂಪಾರ್ಟೆಂಟ್ ವರ್ಡ್ಸ್ ಆಗಿರ್ತದೆ ಕೂಡ. ನೀವು ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. Don't forget to click the bell icon. ಇದರಿಂದ ನಿಮಗೆ ನೋಟಿಫಿಕೇಶನ್ಗಳು ಸಿಗ್ತಾ ಹೋಗ್ತದೆ. ಅಂದರೆ ನಾನು ಅಪ್ಲೋಡ್ ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬೆಲ್ ಐಕನ್ ಟಚ್ ಮಾಡಿದರೆ ಸಿಗ್ತಾ ಹೋಗ್ತದೆ. Yes, next five words once again read it. ಕ್ಷಮೆ, ದಕ್ಷಿಣ, ರಕ್ಷಕ, ಪಕ್ಷಿ, ಶಿಕ್ಷೆ. Yes, next eleventh one. Eleventh one, ರಕ್ಷೆ. ರಕ್ಷಕ ಅಂದ್ರೆ ಪ್ರೊಟೆಕ್ಟರ್. ನಾವು ರಕ್ಷೆ, ಇಲ್ಲಿ ಕೆ ಬಂತಲ್ವಾ, ಸೊ ಶ ಒತ್ತು, ರಕ್ಷೆ ಆ ತರ ಬರ್ತದೆ. ರಕ್ಷೆ. ಓಕೆ, ರ ಕ್ ಪ್ರೊನೌನ್ಸಿಯೇಷನ್, then ಶ ಪ್ರೊನೌನ್ಸ್ ಮಾಡಬೇಕು. ರಕ್ಷೆ, ಕ್ಷೆ, ಇದು ಕೆ ಅಂಡರ್ that ಶ ಒತ್ತಾದ ಕಾರಣ ರಕ್ಷೆ ಬರ್ತದೆ. ಪ್ರೊಟೆ sorry R A K S H, ರಕ್ಷೆ. ಇ ರಕ್ಷೆ ಅಂದ್ರೆ ಪ್ರೊಟೆಕ್ಷನ್, ರಕ್ಷೆ ಕೊಡುದು, ಪ್ರೊಟೆಕ್ಷನ್. ಯಾರು ರಕ್ಷೆ ಕೊಡ್ತಾರೋ ಅವರು ರಕ್ಷಕ. ಎಸ್, ನೆಕ್ಸ್ಟ್ ಒನ್, ಭಿಕ್ಷುಕ. ಭಿಕ್ಷು, ಇಲ್ಲಿ ಕು ಅಂಡರ್ that Shah consonant ಇರುವ ಕಾರಣ ಇದು ಭಿಕ್ಷುಕ. ಕ್ಷು, ಭಿಕ್ಷುಕ. ಭಿಕ್ಷುಕ ಅಂದ್ರೆ ಭಿಕ್ಷುಕ, ಬೆಗ್ಗರ್, ಬೆಗ್ಗರ್. ತರ್ಟೀನ್ತ್ ಒನ್, ಪರೀಕ್ಷೆ. ಪರೀಕ್ಷೆ, ಕೆ ಆದ್ಮೇಲೆ ಶ ಒತ್ತು. ಇಲ್ಲಿ ನೋಡಿ ರಕ್ಷೆ, ಅದೇ ತರ ಪರೀಕ್ಷೆ, ಟೆಸ್ಟ್. ಪರೀಕ್ಷೆ ಅಂದ್ರೆ ಏನು? ಪರೀಕ್ಷೆ ಅಂದ್ರೆ test, exam, test. Fourth one, Yakshagana. Yakshagana ಎಲ್ರಿಗೂ ಗೊತ್ತಲ್ವಾ? ಯಕ್ಷಗಾನ, ಯಕ್ಷಗಾನ. ನೆಕ್ಸ್ಟ್ ಫಿಫ್ಟೀನ್ತ್ ಒನ್, ಕ್ಷೇತ್ರ.
ಪುಣ್ಯಕ್ಷೇತ್ರ, ಕ್ಷೇತ್ರ ಆ ಥರ ಸಹ ಹೇಳ್ತೀವಿ ನಾವು. ಪುಣ್ಯಕ್ಷೇತ್ರ, ಪುಣ್ಯಕ್ಷೇತ್ರ ಅಂದ್ರೇನು? ಹೋಲಿ ಪ್ಲೇಸ್. ಓಕೆ, ಕ್ಷೇತ್ರ, ಕ್ಷೇ ಕ್ಯಾರೆಕ್ಟರ್ ಇದು ಕ್ಷೇತ್ರ. ಕ್ಷೇತ್ರ ಅಂದ್ರೇನು? ಪುಣ್ಯಕ್ಷೇತ್ರ ಅಂದ್ರೆ ಹೋಲಿ ಪ್ಲೇಸ್ ಅಂತ ನಾನು ಹಾಗೆ ಮೆನ್ಷನ್ ಮಾಡ್ತೇನೆ ಇಲ್ಲಿ. ಆರ್ ನೀವು ಫೀಲ್ಡ್, ಆ ಥರ ಕ್ಷೇತ್ರ, ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, in which field you you are working, like that. ಕ್ಷೇತ್ರ means field, that also fine. ಪುಣ್ಯಕ್ಷೇತ್ರ means holy place. Yes, see properly once. ರಕ್ಷೆ, ಭಿಕ್ಷುಕ, ಪರೀಕ್ಷೆ, ಯಕ್ಷಗಾನ, ಕ್ಷೇತ್ರ. ರಕ್ಷೆ, ಭಿಕ್ಷುಕ, ಪರೀಕ್ಷೆ, ಯಕ್ಷಗಾನ, ಕ್ಷೇತ್ರ. ಎಸ್, ಹೀಗೆ ನಾನು ಇದು ಕ್ಷ ಒತ್ತಕ್ಷರ ಅಂದ್ರೆ ಕ್ಷ ಪದಕ್ಕಿರುವಂಥ ವರ್ಡ್ಸ್ಗಳನ್ನು ಮಾಡಿದ್ದು. ಹೀಗೆ ನಾನು ತ್ರಾಕು ಮಾಡಿದ್ದೇನೆ. ಅರ್ಕಾವಳಿ ಪದಗಳು ಅಂದ್ರೆ ಸೂರ್ಯ ಆ ಥರ ಬರುವಂಥ ವರ್ಡ್ಸ್ಗಳನ್ನು ಕೂಡ ನಾನು ಮಾಡಿದ್ದೇನೆ. ಇದು ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ತ್ರಾ ಒತ್ತಕ್ಷರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಈ ಅರ್ಕಾವಳಿಯನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ನೀವು ವಿಡಿಯೋ ಸಿಂಬಲನ್ನು ಕ್ಲಿಕ್ ಮಾಡುವ ಮೂಲಕ ನನ್ನ ಈ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿರುವಂಥ ವಿಡಿಯೋ, ಈ ಎರಡು ವಿಡಿಯೋಗಳನ್ನು ನೀವು ನೋಡ್ಬೋದು, ಕಲಿಬೋದು. Yes, please check description box. ನನ್ನ ಯೂಟ್ಯೂಬ್ ಚಾಲ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಾಗಿ ಕ್ಲಿಕ್ ಮಾಡಿ. Thank you for watching.